ನಮ್ಮ ಬದುಕಿಗೆ ಈ ಆರು ಪ್ರಾಣಿಗಳು ಪಾಠ ಕಲಿಸುತ್ತವಂತೆ. ಯಾವೆಲ್ಲ? ಸಿಂಹ, ಬಕ, ನಾಯಿ, ಕತ್ತೆ, ಕಾಗೆ ಮತ್ತು ಕೋಳಿಗಳು. ಆರು ಪ್ರಾಣಿಗಳು ಕಲಿಸುವ ಗುಣಗಳೆಷ್ಟನ್ನ ಗೊತ್ತಾ? ಇಪ್ಪತ್ತು ಗುಣಗಳಂತೆ. ಯಾವುವು ಅವೆಲ್ಲ? ಸರ್ವ ಸಾಮರ್ಥ್ಯ ಬಳಸೋದು, ತತ್ಪರತೆ, ಮಹತ್ವಾಕಾಂಕ್ಷೆ, ಅಲ್ಪತೃಪ್ತಿ, ಒಳ್ಳೆಯ ನಿದ್ರೆ, ಬೇಗ ಎಚ್ಚರಾಗುವುದು, ಒಡೆಯನಲ್ಲಿ ನಿಷ್ಠೆ, ಶೌರ್ಯ, ನಿರಂತರ ಪರಿಶ್ರಮ, ಬಿಸಿಲು ಚಳಿಗಳನ್ನು ಸಹಿಸುವುದು, ಸದಾ ಸಂತೋಷ, ಗೂಢಮೈಥುನ, ಧೈರ್ಯ, ಸಕಾಲಕ್ಕೆ ಮನೆ ಕಟ್ಟಿಕೊಳ್ಳುವುದು, ಅಜಾಗರೂಕತೆ ಇಲ್ಲದಿರುವುದು, ಆಲಸ್ಯ ಇರದಿರುವುದು, ಹೋರಾಟದ ಗುಣ, ಬೇಗನೆ ಏಳುವುದು, ತನ್ನವರೊಡನೆ ಊಟ, ಕಷ್ಟದಲ್ಲಿರುವ ಸ್ತ್ರೀಯ ರಕ್ಷಣೆ. ಇಷ್ಟನ್ನ ಈ ಪ್ರಾಣಿಗಳಿಂದ ಕಲಿಯಬೇಕು ಅಂತ ಒಬ್ಬ ಅನುಭವಿ ಹೇಳ್ತಾನೆ. ಸಿಂಹಾದೇಕಂ ಬಕಾದೇಕಂ ಷಟ್ ಶುನ ಸ್ತ್ರೀಣಿ ಗರ್ದಭಾತ್ ವಾಯಸಾತ್ ಪಂಚಶಿಕ್ಷೇತ ಚತ್ವಾರಿ ಕುಕ್ಕುಟಾದಪಿ. ಶುಭಂ ಭೂಯಾತ್.
ಪಂಚಲೋಹದ ಪ್ರಣವನಾದ ಘಂಟೆಗಳು ಹೃದಯಾಂತರಾಳದಲ್ಲಿ ಅನುರಣಿಸುವ ಚಿರಂತನ ಮಂಗಳನಾದವೇ ಪ್ರಣವ. ಸಾಧಕನ ಶ್ರೇಷ್ಠ ಸಾಧನ ಪ್ರಣವನಾದ ಘಂಟೆಗಳು. ಇಂದೇ ಕರೆ ಮಾಡಿ eight zero five zero one twenty four three sixty five.